ಅಶ್ವಥ್ ನಾರಾಯಣ ಟ್ರಸ್ಟ್ ವತಿಯಿಂದ ಈಗಾಗಲೇ ಹಲವಾರು ಕಾರ್ಯಕ್ರಮಗಳನ್ನ ಕೊಡ್ತಾ ಬಂದಿದ್ದೇವೆ. ಮೊದಲಿಗೆ ನಮಗೆ ತುಂಬ ನಾವು ಕಷ್ಟಪಟ್ಟು ಮಾಡಿದಂಥ ಕಾರ್ಯಕ್ರಮ ಅಂದರೆ 48 ದಿವಸ ಕೋವಿಡ್ ಸಂದರ್ಭದಲ್ಲಿ ಏನು ಬಡವ್ರಿಗಾಗ್ಬೋದು ಮತ್ತು ತುಂಬ ಆವತ್ತಿನ ಕಾಲದಲ್ಲಿ ಯಾರು ಕಷ್ಟದಲ್ಲಿದ್ದರೋ ಅವ್ರಿಗೆ ಸಹಾಯ ಮಾಡುವ ಒಂದು ಇದರಿಂದ ನಾವು ಮಾಡಿದ್ದು ಪ್ರತಿದಿನ 1,000 ಪಾಕೆಟ್ಗಳನ್ನು ಅನ್ನದಾನ ಮಾಡೋ ಮುಖಾಂತರ ನಮ್ಮೆಲ್ಲ ಸ್ನೇಹಿತರು ಸೇರಿ ಅದನ್ನು ಸ್ಟಾರ್ಟ್ ಮಾಡಿದ್ವಿ. ಮತ್ತು ಅದಾದ ನಂತರ ನಾವು ಈಗಾಗಲೇ ವಾಲಿಬಾಲ್ ಕ್ರೀಡಾಂಗಣದಲ್ಲಿ ಲೈಟಿಂಗ್ ವ್ಯವಸ್ಥೆ ಬೇಕು ಅಂತ ಕೇಳಿದಾಗ ಅದನ್ನು ಸಹ ಮಾಡಿಕೊಟ್ವಿ. ಮತ್ತು ಅದಕ್ಕಿಂತ ಮುಂದೆ ಆನೇಕಲ್ ಪಟ್ಟಣದಲ್ಲಿ ತಾವೆಲ್ಲ ಗೊತ್ತಿರೋ ಹಾಗೆ ಸ್ಮಶಾನದಲ್ಲಿ ಕುಡಿಯೋಕ್ಕೂ ನೀರಿರಲಿಲ್ಲ ಮತ್ತು ಕೈಕಾಲು ತೊಳೆಯೋಕ್ಕೂ ನೀರಿರಲಿಲ್ಲ. ಇದಕ್ಕೆ ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡೋಣ ಅನ್ನೋ ಒಂದು ಉದ್ದೇಶದಿಂದ ನಾವೊಂದು ಟ್ಯಾಂಕು ಮತ್ತು ನಿರ್ಮಾಣ ಮಾಡಿ ಇದನ್ನೆಲ್ಲ ಒಂದು ಸಣ್ಣದಾಗಿ ಒಂದು ನಮ್ಮ ಟ್ರಸ್ಟ್ ವತಿಯಿಂದ ಮಾಡಿಕೊಟ್ವಿ. ಇದಾದ ನಂತರ ನಾವು ಹಲವಾರು ಬಡವರಿಗೆ ಚಳಿಗಾಲದಲ್ಲಿ ಬೆಡ್ಶೀಟ್ ವಿತರಣೆ ಮಾಡೋದಾಗಿರ್ಬೋದು, ಮತ್ತು ಸ್ಕೂಲ್ ಮಕ್ಕಳಿಗೆ ಬ್ಯಾಗು ಮತ್ತು ನೋಟ್ ಪುಸ್ತಕ ವಿತರಣೆ ಮಾಡುವಂಥ ಕಾರ್ಯಕ್ರಮಗಳಾಗಿರ್ಬೋದು, ಕೋವಿಡ್ ಸಂದರ್ಭದಲ್ಲಿ ರೇಷನ್ ಕಿಟ್ ಕೊಡೋ ಅಂಥದ್ದಾಗಿರ್ಬೋದು, ಈ ಥರ ಎಲ್ಲ ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ತಾಯಿದ್ವಿ. ಆದರೆ ನಾವು ಅಧಿಕೃತವಾಗಿ ನಮ್ಮ ಚಾರಿಟಬಲ್ ಟ್ರಸ್ಟ್ನ ಒಂದು ಉದ್ಘಾಟನೆ ಮಾಡಿರಲಿಲ್ಲ. ಅದನ್ನು ಒಂದು ಈಗ ಎಲ್ಲರೂ ಸ್ನೇಹಿತರು ಮತ್ತು ನಮಗೆ ಹಿರಿಯರು ಮತ್ತು ನಮ್ಮ ಜೊತೆಯಲ್ಲಿರೋಂಥ ಎಲ್ಲ ನಮ್ಮ ಅಣ್ಣವರ ಜೊತೆಯಲ್ಲಿರುವಂಥ ಸ್ನೇಹಿತರೆಲ್ಲ ಸೇರಿ ನೀವು ಸುಮ್ಮನೆ ಇದನ್ನು ಸರ್ವಿಸ್ ಮಾಡ್ಕೊಂಡು ಹೋದರೆ ಸರಿ ಹೋಗಲ್ಲ, ಎಲ್ಲರೂ ಒಗ್ಗಟ್ಟಾಗಿ ಸೇರಿ ಒಂದು ಟ್ರಸ್ಟನ್ನು ಒಂದು ರಿಜಿಸ್ಟ್ರೇಷನ್ ಮಾಡಿ ಅದರಿಂದ ಕಾರ್ಯಕ್ರಮಗಳನ್ನ ನಾವು ರೂಪಿಸೋಣ ಅಂತ ಒಂದು ನಮಗೆಲ್ಲ ಒಂದು ಅವರು ಅವ್ರಿಗನ್ಸಿದ್ದನ್ನು ನಮ್ಗೆ ಹೇಳಿದ್ರು. ಅದಾದ ನಂತರ ನಾವು ಇವತ್ತಿನಿಂದ ಅಧಿಕೃತವಾಗಿ ನಾವು ಟ್ರಸ್ಟ್ ಉದ್ಘಾಟನೆ ಮಾಡ್ತಾ ಇದ್ದೇವೆ. ಈ ಟ್ರಸ್ಟ್ ಉದ್ಘಾಟನೆ ಮಾಡಿದಾಗ ಏನಾರ ಒಂದು ಕಾರ್ಯಕ್ರಮ ಕೊಡಬೇಕು ಅನ್ನೋ ಒಂದೇ ಉದ್ದೇಶದಿಂದ ಈಗಾಗಲೇ ರಾಜ್ಯದಲ್ಲಿ ಡೆಂಗ್ಯೂ ತಮಗೆಲ್ಲ ಗೊತ್ತಿರೋ ಹಾಗೆ ರಕ್ತದ ಅವಶ್ಯಕತೆ ತುಂಬ ಇರೋದ್ರಿಂದ ರಕ್ತದಾನ ಶಿಬಿರ ಮಾಡೋಣ ಅಂತ ಒಂದು ಪ್ಲ್ಯಾನ್ ಮಾಡಿದ್ವಿ. ಜೊತೆಯಲ್ಲಿ ಕಣ್ಣಿನ ತಪಾಸಣೆ ಆಗ್ಬೋದು ಮತ್ತು ಫ್ರೀ ಹೆಲ್ತ್ ಚೆಕಪ್ ಆಗ್ಬೋದು, ಈ ಥರ ಎಲ್ಲ ಒಂದು ಕಾರ್ಯಕ್ರಮಗಳನ್ನ ರೂಪಿಸಿ ಮತ್ತು ಆನೇಕಲ್ ಪಟ್ಟಣದಲ್ಲಿ ಈಗಾಗಲೇ ಪುರಸಭೆಯಲ್ಲಿ ಅವರು ಅಧ್ಯಕ್ಷರಾಗಿದ್ದಾಗ ಏನಾಗಿತ್ತು ಅಂದರೆ ನಾಮಫಲಕ ಮಾಡಿದರು. ಎಲ್ಲ ರಸ್ತೆಗಳಿಗೆ ನಾಮಫಲಕವನ್ನು ಹಾಕುವಂಥ ಕೆಲಸ ಮಾಡಿದರು. ಅದೆಲ್ಲ 10 ವರ್ಷಗಳ ಕಾಲ ಆಗಿರೋದ್ರಿಂದ ಈಗಾಗಲೇ ಅದೆಲ್ಲ ಹಾಳಾಗಿದ್ದು ಅದನ್ನು ನವೀಕರಣ ಮಾಡುವಂಥ ಕೆಲಸ ಈಗಾಗಲೇ ಮಾಡಿದ್ದೇವೆ. ಸದ್ಯಕ್ಕೆ ನಾವು ಒಂದು 3ರಿಂದ 4 ವಾರ್ಡಲ್ಲಿ ಆ ಕೆಲಸ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಅದೇ ಥರ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ರೂಪಿಸ್ಕೊಂಡು ಹೋಗೋಣ ಅಂತ ನಾವೆಲ್ಲ ಸೇರಿ ಮಾಡ್ತಾಯಿದ್ದೇವೆ. ಇದಕ್ಕೆ ಮುಂದಿನ ದಿನಗಳಲ್ಲಿ ನಮ್ಮ ಆನೇಕಲ್ ತಾಲೂಕಿನ ಸಾರ್ವಜನಿಕರು ಸಹಕಾರ ತುಂಬ ಮುಖ್ಯವಾಗಿರ್ತೈತೆ. ಜೊತೆಯಲ್ಲಿ ನಮ್ಮ ಸ್ನೇಹಿತರು ಸಹ ಹಗಲಿರುಳು 24 ಗಂಟೆ ಈ ಕಾರ್ಯಕ್ರಮಕ್ಕೆ ನನ್ನ ಜೊತೆಯಲ್ಲಿ ಸೇರಿ ದುಡಿತಾ ಇದ್ದಾರೆ. ಅವ್ರಿಗೆಲ್ಲ ನಾನು ವಂದನೆಗಳನ್ನ ಹೇಳೋಕ್ಕೆ ಇಷ್ಟಪಡ್ತೇನೆ.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಈ ಮಹಾದಿನ ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ, ದಲಿತ ಜನರ ಭವನೆ ಕಳೆವ
ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ. ಈ ವಿಜಯ ಹರುಷದಾಯಕ, ಈ ಮಹಾದಿನ ಈ ಮಹಾಜನ ಮರೆಯದಂಥ ಭಾಗ್ಯ ನೀಡಿದೆ, ಜನರ ಹಿತದ ಪಣವ ತೊಡುವ
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಕನ್ನಡ ಮಣ್ಣಲ್ಲಿ ಹುಟ್ಟಿದ ನಾವೆಲ್ಲ ಯಾರಿಗೂ ಎಂದೆಂದೂ ದ್ರೋಹವ ಮಾಡೋಲ್ಲ, ಗೆಳೆತನವೇ ಬದುಕಾಗಿದೆ. ಪ್ರೇಮದ ಹವ್ಯಾಸ ನಿಮ್ಮಲ್ಲಿ ವಿಶ್ವಾಸ ಒಡಲೆಲ್ಲ ತುಳುಕಾಡಿದೆ.
ಲಂಚವ ಬಯಸಲ್ಲ, ವಂಚನೆ ಮಾಡಲ್ಲ, ಸುಳ್ಳನ್ನು ಹೇಳಲ್ಲ, ಕಳ್ಳತನ ಗೊತ್ತಿಲ್ಲ, ಪರಿಶುದ್ಧ ಅಪರಂಜಿಯು.
ಮನೆ ಮನೆ ಬಾಗಿಲಿಗೆ ತೋರಣ ನಾನಾಗಿ ಶುಭವನ್ನೇ ನಾ ಕೊಡುವೆ, ನಿಮಗಾಗಿಯೇ ಹೋರಾಡುವೆ ಕೊನೆಯುಸಿರ ತನಕ.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಏನಿವತ್ತು ನಮ್ಮೆಲ್ಲರ ಪ್ರೀತಿ ಅಣ್ಣ ದಿವಂಗತ ಶ್ರೀ ಎನ್.ಎಸ್.ಅಶ್ವಥ್ ನಾರಾಯಣರವರ ಚಾರಿಟಬಲ್ ಟ್ರಸ್ಟ್ನ ಇವತ್ತು ಉದ್ಘಾಟನೆ ಹಮ್ಮಿಕೊಂಡಿದ್ದು, ಆ ಉದ್ಘಾಟನೆಗೆ ಆಗಮಿಸಿದ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣನವರು ಹಾಗೂ ಎಲ್.ವೈ. ರಾಜೇಶ್ ಸಾಹೇಬರು ಬಂದಿದ್ದರು. ಅವರಿಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಮೊದಲನೇದಾಗಿ. ಅದೇ ರೀತಿ ಇವತ್ತು ಅಶ್ವಥ್ ನಾರಾಯಣ್ ಚಾರಿಟಬಲ್ ಟ್ರಸ್ಟ್ಗೆ ಬಂದಂಥ ಆನೇಕಲ್ ಟೌನ್ನ ಜನತೆ ಮತ್ತು ತಾಲೂಕಿನ ಜನತೆಗೆ ಧನ್ಯವಾದನ ತಿಳಿಸೋಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಬೆಳಗ್ಗೆಯಿಂದ ರಕ್ತದಾನ ಶಿಬಿರ ನಡೀತಾ ಇದೆ. ನೂರಾರು ಜನ ಸಂಖ್ಯೆಯಲ್ಲಿ ಬಂದು ರಕ್ತದಾನ ದಾನ ಮಾಡ್ತಾ ಇದ್ದಾರೆ. ಒಂದು ರಕ್ತದಾನ ಮಾಡಿ ಒಂದು ಜೀವನ ಉಳಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಬಂದು ಆ ಟ್ರಸ್ಟ್ನಲ್ಲಿ ಬ್ಲಡ್ ಡೊನೇಟ್ ಮಾಡ್ತಾ ಇರೋದು ತುಂಬ ಸಂತೋಷ ಆಗಿದೆ ನಮಗೆ. ಇದೇ ರೀತಿ ಅಶ್ವಥ್ ನಾರಾಯಣ್ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಇನ್ನೂ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳು ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಈ ಟ್ರಸ್ಟ್ನ ಇವತ್ತು ಓಪನ್ ಮಾಡಿದ್ದೀವಿ. ಈ ಟ್ರಸ್ಟ್ಗೆ ಆಗಮಿಸಿ ಈ ಟ್ರಸ್ಟ್ಗೆ ಶುಭ ಕೋರಲಿಕ್ಕೆ ಎಲ್ಲರೂ ಬಂದಂಥ ಎಲ್ರಿಗೂ ನಾನು ಆನೇಕಲ್ ತಾಲೂಕಿನ ಜನತೆ ಮತ್ತು ಟೌನ್ನ ಜನತೆಗೆ ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ ಸರ್.
ಅಶ್ವತ್ಥ ನಾರಾಯಣ ಅವರ ಒಂದು ಚಾರಿಟಬಲ್ ಟ್ರಸ್ಟ್ ಇವತ್ತು ಉದ್ಘಾಟನೆ ಮಾಡೋ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸಿದ್ದೇವೆ. ನಿಜವಾಗ್ಲೂ ಕೂಡ ಈ ಒಂದು ಕಾರ್ಯ ಇವತ್ತು ಪ್ರಾರಂಭ ಆಗಿರೋದು ಎಲ್ಲ ಅಶ್ವಥ್ ನಾರಾಯಣ್ ಅವರ ಅಭಿಮಾನಿಗಳಿಂದ ಎಲ್ಲರಿಂದ ಇವತ್ತು ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಈ ಚಾರಿಟಬಲ್ ಟ್ರಸ್ಟ್ ಕಾರ್ಯಕ್ರಮ ಮೊದಲನೆಯದಾಗಿ ಇವತ್ತು ಆರೋಗ್ಯ ಶಿಬಿರ ಮತ್ತೆ ಎಲ್ಲ ವಿಧವಾದ ಆರೋಗ್ಯ ಶಿಬಿರನ ಇವತ್ತು ಏರ್ಪಡಿಸಿದ್ದು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಈ ಒಂದು ಚಾರಿಟಬಲ್ ಟ್ರಸ್ಟ್ ಇಂದ ಕೆಲಸ ಆಗ್ಬೇಕಾಗಿದೆ. ಮತ್ತೆ ಅಶ್ವಥ್ ನಾರಾಯಣ್ ಅವರು ಇದ್ದಂತ ಸಮಯದಲ್ಲಿ ಬಹಳಷ್ಟು ಕ್ರಿಯಾಶೀಲವಾಗಿ ಬಡವರಿಗೆ ಬಗ್ಗರಿಗೆ ಇದೇ ವೇದಿಕೆಯಲ್ಲಿ ಬಹಳಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಂತ ಉದಾಹರಣೆಗಳು ಬಹಳಷ್ಟಿದೆ. ಅವರ ಒಂದು ಆಶಯದಂತೆ ಅವರ ಒಂದು ಏನಿತ್ತು ಅವರ ಒಂದು ಗುಣ ಅದನ್ನ ಬೆಳೆಸ್ಕೊಂಡು ಹೋಗ್ಬೇಕಾದದ್ದು ಅಂತ ಒಂದು ಕರ್ತವ್ಯ ಎಲ್ಲರ ಮೇಲೆ ಇದೆ. ಹಾಗೆ ನನಗೂ ಅಶ್ವಥ್ ನಾರಾಯಣಗೂ ಬಹಳ ಒಂದು ಒಡನಾಟ. ನನಗೆ 2018ರ ಚುನಾವಣೆಯಲ್ಲಿ ಅವರಿದ್ರು, MLA ಚುನಾವಣೆಯಲ್ಲಿ ಅವರಿದ್ರು. ಆ ಸಂದರ್ಭದಲ್ಲಿ ಅವರಿಗೆ ಪಾಪ ಆರೋಗ್ಯ ಸ್ವಲ್ಪ ಹದಗೆಟ್ಟಿತ್ತು. ಅಂತ ಸಂದರ್ಭದಲ್ಲೂ ಕೂಡ ಪ್ರತಿನಿತ್ಯ ರಾತ್ರಿ 11 ಗಂಟೆ 12 ಗಂಟೆಯಲ್ಲಿ ನಾನು ಅವರು ಭೇಟಿ ಮಾಡ್ತಾ ಇದ್ದೆ. ಏನು ಈ ಹೇಗ್ ಮಾಡ್ಬೇಕು, ರಾಜಕಾರಣ ಹೇಗ್ ಮಾಡ್ಬೇಕು ಅಂತ ಹೇಳಿ ನನ್ಗೂ ಕೂಡ ಬಹಳಷ್ಟು ಮಾರ್ಗದರ್ಶನವನ್ನ ಕೊಟ್ಟು ಆ ಸಂದರ್ಭದಲ್ಲಿ ಜೊತೆಯಲ್ಲಿ ಮಾಡಿದಂತ ಒಂದು ಕ್ರಿಯಾಶೀಲ ವ್ಯಕ್ತಿ. ಆರೋಗ್ಯ ಅಂತ ಸ್ಥಿತಿಯಲ್ಲಿ ಇದ್ರು ಕೂಡ ಅಷ್ಟು ಲವಲವಿಕೆ ಇದ್ದಂತ ಮನುಷ್ಯನ್ ನಾನು ಯಾರನ್ನೂ ನೋಡ್ಲಿಲ್ಲ. ಹಾಗಾಗಿ ಅವರ ಒಂದು ಭಗವಂತ ಅವ್ರಿಗೆ ಒಂದು ಆಯಸ್ಸು ಒಂದು ಕೊಟ್ಟಿಲ್ಲ ಅನ್ನೋದ್ ಬಿಟ್ರೆ ಇನ್ನೆಲ್ಲಾ ಕಾರ್ಯಗಳು ಅವರು ಈ ಒಂದು ಇಷ್ಟು ವಯಸ್ಸಿಗೆನೆ ಅವರೆಲ್ಲವನ್ನೂ ಮಾಡಿದ್ದಾರೆ. ಅವರ ಹೆಸರನ್ನ ಮತ್ತೆ ಹಾಗೆ ಅಮರವಾಗಿರ್ಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಈ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಕೈ ಜೋಡಿಸೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಈಗ ಆಲ್ರೆಡಿ ಮುಂದೆ ನಿಂತ್ಕೊಂಡು ಯಾರ್ಯಾರು ಈ ಚಾರಿಟಬಲ್ ಟ್ರಸ್ಟ್ ನ ಮುಂದೆ ನಡ್ಸಕ್ ಬಂದಿದ್ದಾರೆ ಅವರೆಲ್ರಿಗೂ ಒಳ್ಳೇದಾಗ್ಲಿ, ನಾವು ನಿಮ್ ಜೊತೆಲಿ ಇರ್ತೇವೆ ಅಂತ.
ಏನಿವತ್ತಿನ ದಿವಸ ಸಂಸ್ಥೆಯಲ್ಲಿ ಭಾಗವಹಿಸಿ ಒಂದು ಉಚಿತ ಆರೋಗ್ಯ ತಪಾಸಣೆ ಹಾಗೂ ರಕ್ತ ಶಿಬಿರವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲ ನಾಗರಿಕ ಬಂಧುಗಳಲ್ಲಿ ಮನವಿ.
ಅಶ್ವತ್ಥನಾರಾಯಣ ಚಾರಿಟೇಬಲ್ ಟ್ರಸ್ಟನ್ನು ಅಧಿಕೃತವಾಗಿ ನಾವೆಲ್ಲರೂ ಉದ್ಘಾಟನೆ ಮಾಡಿದ್ದೀವಿ. ಆನೇಕಲ್ಲಿನ ಜನತೆ ಇವತ್ತು ಆರೋಗ್ಯ ತಪಾಸಣೆಯನ್ನು ಮಾಡಿಸ್ಕೋತಾ ಇದ್ದಾರೆ ಮತ್ತು ಯುವಕರು ಅತಿ ಹೆಚ್ಚು ರಕ್ತದಾನವನ್ನು ಸ್ವಯಂ ಪ್ರೇರಿತವಾಗಿ ಕೊಡ್ತಾ ಇದ್ದಾರೆ.
ಹಾಗೂ ಎಲ್ಲ ನಾಗರಿಕ ಬಂಧುಗಳು ರಿಜಿಸ್ಟ್ರೇಷನ್ ಕೌಂಟರ್ನ ಹೊರಭಾಗದಿಂದ ತಮ್ಮ ಒಂದು ಪ್ರಾಥಮಿಕ ಹಂತ ಹಾಗೂ ಬ್ಲಡ್ ಡೊನೇಷನ್ ಈ ಒಂದು ವೇದಿಕೆಯ ಡೆಡ್ ಆಯೋಜನೆ ಮಾಡಿದ್ದಾರೆ.
ಸೊ ಏನಾಗುತ್ತೆ, ನಮ್ಮ ಸರ್ಕಾರಿ ಕಿದ್ವಾಯಿ ಆಸ್ಪತ್ರೆಗೆ ರಕ್ತದಾನ ಕೊಡೋ ಮುಖಾಂತರ ಇನ್ನಷ್ಟು ಕ್ಯಾನ್ಸರ್ ರೋಗಿಗಳಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಹಿತದೃಷ್ಟಿಯಿಂದ ನಮ್ಮ ಎನ್.ಎಸ್.
ತಮ್ಮೆಲ್ಲ ಸ್ನೇಹಿತರಿಗೂ ಹಾಗೂ ಬಂಧು ಮಿತ್ರರಿಗೆ ಕರೆ ನೀಡಿ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ವಿಷಯಗಳನ್ನು ಮುಟ್ಟಿಸಿ ಈ ಒಂದು ಸಾಂಸ್ಕೃತಿಕ ಈ ಒಂದು ಸಮಾಜಮುಖಿ ಉಚಿತ ಆರೋಗ್ಯ ತಪಾಸಣೆ ಹಾಗೂ ರಕ್ತ ಶಿಬಿರವನ್ನು ಯಶಸ್ವಿಗೊಳಿಸಬೇಕಾಗಿ ನಾಗರಿಕ ಬಂಧುಗಳಲ್ಲಿ ವಿನಂತಿಸುತ್ತೇವೆ.
ಪದ್ಮನಾಭನವರ ಕನಸು ನನಸಾಗಬೇಕು ಅನ್ನೋ ದೃಷ್ಟಿಕೋನದಿಂದ ಏನು ಮರೆಯಲಾಗದ ಮಾಣಿಕ್ಯ ನಮ್ಮ ಹಸಿಯಣ್ಣರು ಮಾಡಿದಂಥ ಕೆಲಸಗಳನ್ನು ಇವತ್ತು ನೆನೆಸ್ಕೋಬೇಕಾಗಿದೆ.
ಇಂದು ನಾನು ನಿಮ್ಮ ಪ್ರೀತಿಯ ರವಿ, ಸಾಂಸ್ಕೃತಿಕ ವೇದಿಕೆಯ ನಿರೂಪಕ.
ಏನು ಆನೇಕಲ್ಲಿನ ಅಭಿವೃದ್ಧಿಯ ಹರಿಕಾರರು, ಸಾಕಷ್ಟು ಕನಸು ಹೊತ್ತಂತಹ ಧೀಮಂತ ನಾಯಕ, ಆನೇಕಲ್ ಪಟ್ಟಣವನ್ನು ನಿರ್ಮಾಣ ಮಾಡಿದಂಥ ಧೀಮಂತ ನಾಯಕ, ಏನು ಸಾಕಷ್ಟು ಪುರಸಭಾ ಅಧ್ಯಕ್ಷರು ಬಂದಿದ್ದರು.
ದಿವಂಗತ ಶ್ರೀ ಎನ್.ಎಸ್. ಅಶ್ವಥ್ ನಾರಾಯಣ್ ಆ ಶ್ರೀ ಮರೆಯಲಾಗದ ಮಾಣಿಕ್ಯ ಇವರ ನೆನಪಿಗೋಸ್ಕರ ಒಂದು ರಕ್ತ ಶಿಬಿರ ಹಾಗೂ ಉಚಿತ
ಆದರೆ ವಿಭಿನ್ನವಾಗಿ ಆನೇಕಲ್ ನಗರವನ್ನು ಕನಸು ಕಾಣಿದಂಥ ಕನಸುಗಾರ, ಏನು ಫುಟ್ಪಾತ್ ಆಗಿರ್ಬೋದು, ಮತ್ತು ರಸ್ತೆಗಳ ಅಗಲೀಕರಣ ಆಗಿರ್ಬೋದು, ಮತ್ತು ಶೌಚಾಲಯ ಆಗಿರ್ಬೋದು.
ತಪಾಸಣೆಗೆ ಆಗಮಿಸಿರುವ ಎಲ್ಲ ನಾಗರಿಕ ಬಂಧುಗಳಲ್ಲಿ ಪ್ರೀತಿಯ ಸ್ವಾಗತ.
ಸಾರ್ವಜನಿಕ ಶೌಚಾಲಯ ಆನೇಕಲ್ ಪಟ್ಟಣದಲ್ಲಿ ಇರಲೇ ಇಲ್ಲ. ಹಾಗಾಗಿ ಆಯಾ ಭಾಗಗಳಲ್ಲಿ ಶೌಚಾಲಯನ ನಿರ್ಮಾಣ ಮಾಡಿರೋದಿರ್ಬೋದು. ಮತ್ತು ಏನು ಆನೇಕಲ್ ಸುತ್ತಮುತ್ತ ಕ್ರೈಮ್ಗಳು ಬಹಳ ಜಾಸ್ತಿ ಆಗ್ತಿತ್ತು. ಹಾಗಾಗಿ ಪೊಲೀಸರಿಗೆ ಬಹಳ ಇದೊಂದು ಯಕ್ಷ ಪ್ರಶ್ನೆ ಆಗ್ತಿತ್ತು. ಹಾಗಾಗಿ ಅದನ್ನು ದೃಷ್ಟಿಕೋನ ಇಟ್ಕೊಂಡು ನಮ್ಮ ಹಸಿಯಣ್ಣವರು ಏನು ರಸ್ತೆಗಳಲ್ಲಿ CC camera ಅಳವಡಿಕೆ ಆಗಿರ್ಬೋದು, ಇನ್ನು ಸಾಕಷ್ಟು ಅಭಿವೃದ್ಧಿ ಮಾಡಿದಂಥ Kaveri ನೀರನ್ನು Anekal ನಗರಕ್ಕೆ ಶಾಸಕರು ಮತ್ತು ಸಂಸದರ ಅನ್ನ
Please collect your certificates once again done by blood donation. That will be useful for further whenever we need the blood. Please collect your certificates once again done. And ladies don't miss out. Collect your certificates. Kindly request all of you. Ladies and gentlemen, once again done with the blood donation. Please collect your certificates while you are leaving.
ಉಪಯೋಗಿಸ್ಕೊಂಡು ಬಹಳ ಜರೂರಾಗಿ ಆನೇಕಲ್ಲಿಗೆ ಕಾವೇರಿ ನೀರು ತಂದುಕೊಟ್ಟ ಕೀರ್ತಿ ನಮ್ಮ ಹಸಿಯಣ್ಣವ್ರಿಗಾಗಿರ್ತದೆ.
Thank you.
ಹಾಗಾಗಿ ಅವರು ಮಾಡಿದಂಥ ಕೆಲಸ ಇವತ್ತು ಚಿರಶಾಂತಿಯಾಗಿ ಚಿರಶಾಶ್ವತವಾಗಿರುತ್ತೆ. ಹಾಗಾಗಿ ಈ ಟ್ರಸ್ಟನ್ನ ಅವ್ರ ಹೆಸರನ್ನ ಯಾವತ್ತೂ ನಾವು ಉಳಿಸೋ ನಿಟ್ಟಿನಲ್ಲಿ ನಾವು ಬಹಳ ಏನು ಸಾಮಾಜಿಕ ಕಳಕಳಿ ಇಟ್ಕೊಂಡು ಬಹಳ ಅಭಿವೃದ್ಧಿ ಮಾಡ್ತಾ, ಆರೋಗ್ಯವಂತ ಶಿಬಿರಗಳನ್ನು ಮಾಡ್ತಾ, ಒಳ್ಳೆ ಕೆಲಸಗಳು ಮಾಡಿ ಅವರನ್ನ ಹೆಸರನ್ನ ಶಾಶ್ವತ ಉಳಿಸ್ಬೇಕು ಅನ್ನೋದೇ ನಮ್ಮ ಟ್ರಸ್ಟ್ನ ಉದ್ದೇಶ. ಹಾಗಾಗಿ ದಯಮಾಡಿ ಏನಿವತ್ತು ಮುಖ್ಯ ಅತಿಥಿಗಳಾಗಿ ಬಂದಂಥ ಎಲ್ಲ ರಾಜೇಶ್ ಸರ್ ಆಗಿರ್ಬೋದು, ಬಿ ಶಿವಣ್ಣ ಸರ್ ಆಗಿರ್ಬೋದು ಮತ್ತು ಅನೇಕ ಗಣ್ಯಾತಿ ಗಣ್ಯರು ಬಂದು ಈ ಚಾಲನೆ ಕೊಟ್ಟಂಥ ಗಣ್ಯರಿಗೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಹಾಗಾಗಿ ಇನ್ನಷ್ಟು ನಮ್ಮ ಹಸಿಯಣ್ಣರ ನೆನಪಿಗಾಗಿ ಸಾಕಷ್ಟು ಇನ್ನೂ ಒಳ್ಳೊಳ್ಳೆ ಕೆಲಸಗಳನ್ನು ನಾವು ಮಾಡ್ತೀವಿ ಅನ್ನೋ ಮುಖಾಂತರ ಇವತ್ತು ನಾವು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ.
ವೈದ್ಯಕೀಯ ತಪಾಸಣೆ ಮತ್ತು ವೈದ್ಯಕೀಯ ಚಿಕಿತ್ಸೆ, ನೇತ್ರ ಚಿಕಿತ್ಸೆ, ನೇತ್ರ ತಪಾಸಣೆ, ಅದಕ್ಕೆ ಪೂರೈಕವಾಗಿ ಶಸ್ತ್ರಚಿಕಿತ್ಸೆ ಮತ್ತು ಕನ್ನಡಕ ವಿತರಣೆ, ಈ ಒಂದು ಯೋಜನೆಗಳು ಬಹಳ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ನಮ್ಮ ಆನೇಕಲ್ ನಗರಕ್ಕೆ ಇದು ಅತ್ಯವಶ್ಯಕವಾಗಿ ಬೇಕಾದಂಥ ಸಂಗತಿ. ಇಂಥ ಒಂದು ಕಾರ್ಯಕ್ರಮಗಳನ್ನು ನಮ್ಮ ಈ ಅಶ್ವತ್ಥನಾರಾಯಣ ಚಾರಿಟೇಬಲ್ ಟ್ರಸ್ಟ್ ಮುಖಾಂತರ ಆನೇಕಲ್ನ ಮಾಜಿ ಪುರಸಭಾಧ್ಯಕ್ಷರಾದಂಥ ಪದ್ಮನಾಭರವರ ನೇತೃತ್ವದಲ್ಲಿ ಈ ಒಂದು ಸಮಿತಿ ಇದು ನಡ್ಸ್ಕೊಂಡ್ ಬರ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ನಮಗೆಲ್ಲ ಆನೇಕಲ್ ನಗರಕ್ಕೆ ಗೌರವ ತರ್ತಕ್ಕಂಥ ಒಂದು ವಿಶೇಷ ಸುದ್ದಿ. ದಯವಿಟ್ಟು ಇದನ್ನು ಜನಗಳೆಲ್ಲ ಉಪಯೋಗಿಸಿಕೊಂಡು ಒಂದು ಸದ್ಬಳಕೆ ಮಾಡಿಕೊಂಡು ನಂತರ ಆರೋಗ್ಯವಂತರಾಗಿ ನಮ್ಮ ಆನೇಕಲ್ ನಗರಕ್ಕೆ ಒಂದು ಹೆಮ್ಮೆ ತರಬೇಕು ಅಂತ ಕೇಳ್ಕೊಳ್ತಾ ಈ ಒಂದು ಆಯೋಜಕರಿಗೆ ಶುಭ ಹಾರೈಸುತ್ತಾ, ಇದರಲ್ಲಿ ಎಲ್ಲ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೂ ಸಹ ಧನ್ಯವಾದಗಳನ್ನು ತಿಳಿಸುತ್ತಾ, ಇಲ್ಲಿ ನೆರೆದಿರ್ತಕ್ಕಂಥ ಪತ್ರಿಕೋದ್ಯಮ ಮತ್ತು ಈ ನಮ್ಮ ವಾಹಿನಿಗಳ ಮಿತ್ರರಿಗೂ ಸಹ ವಂದನೆಗಳನ್ನು ಸಲ್ಲಿಸುತ್ತಾ.
ಈ ದಿನ ಆನೇಕಲ್ ನಗರದಲ್ಲಿ ಈ ಹಿಂದೆ ಈ ಆನೇಕಲ್ ನಗರದ ಪುರಸಭಾ ಅಧ್ಯಕ್ಷರಾಗಿ ಜನಮೆಚ್ಚುವ ಸೇವೆಯನ್ನು ಮಾಡಿ ಈ ವಿಶೇಷವಾಗಿ ಆನೇಕಲ್ ನಗರದ ಮೂಲಭೂತ ಸೌಕರ್ಯಗಳಿಗೆ ಸಾಮಾಜಿಕವಾಗಿ ಎಲ್ಲ ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸಿದಂಥ ಅಜಾತಶತ್ರು, ಅಭಿವೃದ್ಧಿಯ ಹರಿಕಾರರಾಗಿದ್ದಂಥ ನಮ್ಮ ಅಶಿಯಣ್ಣನವ್ರನ್ನ, ಎನ್.ಎಸ್.ಅಶ್ವಥ್ ನಾರಾಯಣವ್ರನ್ನ ಸ್ಮರಿಸಬೇಕು. ಆ ನಿಟ್ಟಿನಲ್ಲಿ ಅವ್ರನ್ನ ನಿರಂತರವಾಗಿ ಆನೇಕಲ್ ನಗರದಲ್ಲಿ ಅವ್ರನ್ನ ಒಂದು ಸ್ಮರಣೆಯನ್ನು ನಾವೆಲ್ಲ ಮುಂದಿನ ಜನಾಂಗಕ್ಕೆ, ಮುಂದಿನ ಯುವಕ ಪೀಳಿಗೆಗೆ ಅವರ ಆದರ್ಶಗಳನ್ನು, ಅವರು ಮಾಡಿದ ಸೇವೆಗಳನ್ನು ತಗೊಂಡೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ದಿನ ಎನ್.ಎಸ್.ಅಶ್ವಥ್ ನಾರಾಯಣ ಅವರ ಚಾರಿಟಬಲ್ ಟ್ರಸ್ಟನ್ನು ಅವ್ರ ಕುಟುಂಬದ ಸದಸ್ಯರು, ಹಿತೈಷಿಗಳು, ಆತ್ಮೀಯರು, ಸ್ನೇಹಿತರು ಎಲ್ಲರೂ ಒಟ್ಟಾರೆಗೆ ಸೇರಿ ನಾವೆಲ್ಲ ಒಂದು ಕುಟುಂಬ, ಆ ಕುಟುಂಬದ ಒಂದು ಸದಸ್ಯರಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಅಧಿಕೃತವಾಗಿ ಚಾಲನೆ ಮಾಡುವಂಥ ನಿಟ್ಟಿನಲ್ಲಿ ಈ ದಿನ ರಕ್ತದಾನ ಶಿಬಿರ, ಆರೋಗ್ಯ ತಪಾಸಣೆ ಹಾಗೂ ಹಲವಾರು ಆಸ್ಪತ್ರೆಗಳನ್ನು ನಾವು ಇವತ್ತು ಕರೆದಿದ್ದು, ಈ ದಿನ ಯಾರು ಕಣ್ಣಿನ ಚಿಕಿತ್ಸೆಯನ್ನು ಮಾಡಿಸ್ಕೊಳ್ತಾರೆ ಅವ್ರಿಗಿದೇ ಭಾನುವಾರ ಅವ್ರಿಗೆ ಕನ್ನಡಕಗಳನ್ನು ಕೊಡ್ತಾ ಇದ್ದೇವೆ. ಜೊತೆಗೆ ಯಾರಿಗಾದರೂ ಶಸ್ತ್ರಚಿಕಿತ್ಸೆಯ ಅಗತ್ಯ ಇದ್ದರೆ, BPL card ಇದ್ದರೆ ಇವತ್ತೇ ಮಧ್ಯಾಹ್ನ 3 ಗಂಟೆಗೆ ಅವರೇ ಖುದ್ದಾಗಿ ನಾವು ಆಸ್ಪತ್ರೆಗೆ ಕರ್ಕೊಂಡೋಗಿ ಚಿಕಿತ್ಸೆಯನ್ನು ಮಾಡಿ, ಆಪ್ರೇಷನ್ನ ಮಾಡಿಸಿ ಮತ್ತೆ ಅವರಿಗೆ ಮನೆಗೆ ಡ್ರಾಪ್ ಮಾಡುವಂಥ ಒಂದು ಸೇವೆಯನ್ನು ವಿಶೇಷವಾಗಿ ಮೊಟ್ಟ ಮೊದಲ ಬಾರಿಗೆ ಈ ಒಂದು ಆನೇಕಲ್ ನಗರದಲ್ಲಿ ಮಾಡೋ ನಿಟ್ಟಿನಲ್ಲಿ ಹಲವಾರು ಯೋಜನೆಗಳನ್ನ ಮಾಡಿಕೊಡ್ಬೇಕು ಅಂತ ನಾವು ನಿಟ್ಟಿನಲ್ಲಿ ಅಂದ್ಕೊಂಡಿದ್ದೇವೆ. ಅದು ಸಾಂಕೇತಿಕವಾಗಿ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದ ಮುಖಾಂತರ ಸೇವೆಯ ಆರೋಗ್ಯ ಕ್ಷೇತ್ರದಲ್ಲಿ ನಾವು ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಆರಂಭಿಸಿದ್ದೇವೆ.